ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada crick information. ಸ್ನೇಹಿತರೆ, ಇವತ್ತು India versus South Africa match ಕ್ಯೂಬೆರಿಯಾದಲ್ಲಿ ನಡೀತಾ ಇದೆ. ಅದರಲ್ಲಿ ಇಂಡಿಯಾದ ಇನ್ನಿಂಗ್ಸ್ ಮುಗಿದೋಗಿದೆ. ಇಂಡಿಯಾ ಬ್ಯಾಟಿಂಗ್ ಆಡಿದೆ, ಆದರೆ ಬ್ಯಾಟಿಂಗಲ್ಲಿ ಏನಂತ ಒಳ್ಳೆ ಒಂದು ಚಮತ್ಕಾರನೂ ಮಾಡಿಲ್ಲ, ಅದೇನೋ ಅದ್ಭುತನೂ ಕೂಡ ಮಾಡಿಲ್ಲ. ಅದು ಏನಾಯಿತು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಆಡಿರೋರು ಸಾಯಿ ಸುದರ್ಶನ್ ಮತ್ತು ಕೆ ಎಲ್ ರಾಹುಲ್ ಇಬ್ಬರೇ. ಆದರೆ ಯಾರೂ ಕೂಡ ಒಂದು ಒಳ್ಳೆ ರನ್ನನ್ನೇ ಹೊಡೆದಿಲ್ಲ. ಇಂಡಿಯಾ ನಿಗದಿತ ಈ ಐವತ್ತು ಓವರ್ಗಳಲ್ಲಿ ಅದು ಆಡಿದ್ದು ಕೇವಲ ನಲವತ್ತಾರು ಪಾಯಿಂಟ್ ಎರಡು ಓವರ್. ಇನ್ನೂ ನಾಲ್ಕು ಓವರ್ಗಳು ಬಾಕಿ ಇರುವಾಗಲೇ ಆಲ್ಔಟ್ ಆಯಿತು. ನಲವತ್ತಾರು ಪಾಯಿಂಟ್ ಎರಡು ಓವರ್ಗಳಲ್ಲಿ ಇನ್ನೂರ ಹನ್ನೊಂದು ರನ್ಗೆ ಆಲ್ಔಟ್ ಆಗಿದೆ. ಇನ್ನೂರ ಹನ್ನೆರಡು ರನ್ಗಳ ಟಾರ್ಗೆಟನ್ನು ಸೌತ್ ಆಫ್ರಿಕಾಗೆ ಕೊಟ್ಟಿದೆ. ಇದರಲ್ಲಿ ಸ್ವಲ್ಪ ಸುಮಾರಾಗಿ ಆಡಿದವರು ಅಂತಂದರೆ ಕೆ ಎಲ್ ರಾಹುಲ್ ಅವರು ಮತ್ತು ಸಾಯಿ ಸುದರ್ಶನ್. ಕೆ ಎಲ್ ರಾಹುಲ್ ಅವರು ಅರವತ್ನಾಲ್ಕು ಎಸೆತಗಳಲ್ಲಿ ಐವತ್ತಾರನ್ನು ಹೊಡೆದ್ರು. ಮತ್ತು ಸಾಯಿ ಸುದರ್ಶನ್ ಅವರು ಎಂಬತ್ತ್ಮೂರು ಎಸೆತಗಳಲ್ಲಿ ಅರವತ್ತೆರಡು ರನ್ಗಳನ್ನ ಹೊಡೆದ್ರು. ಸ್ನೇಹಿತರೆ, ಇವರಲ್ಲಿ ಯಾರು ಎಷ್ಟಾರು ಹೊಡಿಲಿ, ಆದರೆ ನಮ್ಮ ಒಂದು ಈ ಭಾರತ ತಂಡ ಸೌತ್ ಆಫ್ರಿಕಾ ನೆಲದಲ್ಲಿ ಪಿಚ್ಚನ್ನು ಅರ್ಥ ಮಾಡ್ಕೊಳ್ಳುವಲ್ಲಿ ಇವತ್ತ ವಿಫಲವಾಗಿದೆ. ಕ್ಯೂಬೇರಿಯಾ ಪಿಚ್ಚನ್ನು ಅರ್ಥ ಮಾಡ್ಕೊಂಡಿಲ್ಲ ಸರಿಯಾಗಿ ಅಂತಲೇ ಹೇಳ್ಬೋದು. ನೋಡಿ, ಕ್ಯೂಬೇರಿಯಾ ಪಿಚ್ಚು ಟಿ ಟ್ವೆಂಟಿನಲ್ಲಿ ಹೇಳ್ದಂಗೆ ಬ್ಯಾಟಿಂಗ್ ಬೌಲಿಂಗ್ ಎರಡೂ ಕಡೆ ಫೇವರ್ ಆಗಿರುತ್ತೆ ಅಂತ ಹೇಳಿದರು. ಆದರೆ ಇವತ್ತಿನ ಪಿಚ್ಚು ಅದೇನ ಬೌಲಿಂಗ್ ಕಡೆಗೆ ಫೇವರ್ ಆಗಿತ್ತು ಅಂತ ಹೇಳ್ತಾರೆ, ಹೇಳ್ಬೋದು. ಇವತ್ತಿನ ಪಿಚ್ಚು ಬೌಲಿಂಗ್ ಕಡೆಗೆ ಫೇವರ್ ಆಗಿತ್ತು, ಇವ್ರಿಗೆ ಆಡೋಕ್ಕೆ ಬರಲಿಲ್ವೋ ಏನೂ ಹೇಳಲಿಕ್ಕಾಗಲ್ಲ. ನೋಡಿ ಸ್ನೇಹಿತರೆ, ಮ್ಯಾಚ್ ಸಮ್ಮರಿ ನೋಡೋದಾದರೆ ಮೊಟ್ಟ ಮೊದಲಿಗೆ ಗಾಯಕ್ವಾಡು ಔಟ್ ಆಗ್ತಾರೆ. ಗಾಯಕ್ವಾಡ್ ಮತ್ತು ಸಾಯಿ ಸುದರ್ಶನ್ ಅವರು ಓಪನರ್ ಆಗಿ ಬರ್ತಾರೆ. ಓಪನರ್ ಆಗಿ ಬಂದರೆ ಮೊದಲನೇ ಬಾಲೆ ಗಾಯಕ್ವಾಡ್ ಅವರು ಫೋರ್ ಹೊಡಿತಾರೆ, ಎರಡನೇ ಬಾಲ್ ಔಟು. ಮೊದಲನೇ ಬಾಲೆ ಫೋರ್ ಹೊಡಿತಿದ್ದಂಗೆ ನನಗೆ ತುಂಬ ಒಂದು ಹೋಪ್ ಬಂತು ಗಾಯಕ್ವಾಡ್ ಅವ್ರ ಮೇಲೆ, ಋತುರಾಜ್ ಗಾಯಕ್ವಾಡ್ ಅವ್ರ ಮೇಲೆ. ಇವತ್ತು ಆಡ್ಬೋದು, ಒಂದು ಹಂಡ್ರೆಡ್ ರನ್ ಮಾಡ್ಬೋದು ಗಾಯಕ್ವಾಡು ಅಂತ. ಆ ಗಾಯಕ್ವಾಡು ಆಡಲೇ ಇಲ್ಲ. ಎರಡನೇ ಬಾಲೆ ಎಲ್ ಬಿ ಡಬ್ಲ್ಯೂ. ಏನು ಮಾಡೋದು? ಆಮೇಲೆ ಸ್ವಲ್ಪ ಮಟ್ಟಿಗೆ ಸಾಯಿ ಸುದರ್ಶನ್ ಅವರು ತಿಲಕ್ ಜೊತೆ ಸುಮಾರಾಗಿ ಆಡಿದ್ರು. ಆದರೂ ಕೂಡ ತಿಲಕ್ ಒಂದು ಒಳ್ಳೆ ಪ್ರದರ್ಶನವನ್ನೇನು ತೋರಿಲ್ಲ. ತಿಲಕ್ ಅವರು ಮೂವತ್ತು ಎಸೆತಗಳಲ್ಲಿ ಹತ್ತು ರನ್ನನ್ನು ಹೊಡೆದಿದ್ದಾರೆ. ಇರ್ಬೋದು, ಅಲ್ಲಿ ಪಿಚ್ಚು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ಬೋದು, ಆದರೆ ನಿಂತಿನ್ನೂ ಆಡ್ಬೋದಿತ್ತಲ್ವ? ನಿಜಕ್ಕೂ ಈ ತರಹದ ಇದನ್ನೆಲ್ಲ ನೋಡ್ತಾ ಹೋದರೆ ಏನನ್ಸುತ್ತೆ ಜನಗಳ ಮೈಂಡಲ್ಲಿ? ಇವರು ಬರೀ ಟಿ ಟ್ವೆಂಟಿಗೆ ಅಷ್ಟೇ ಲಯಕ್ಕು, ಓ ಡಿ ಐಗೆ ಲಯಕ್ಕೆ ಇಲ್ಲ ಇವರು ಅಂತ ಅನ್ಸೋದಿಲ್ವಾ? ಅದರಲ್ಲಿ ಮತ್ತೆ ಸಂಜು ಸ್ಯಾಮ್ಸನ್, ಸ್ವಾಮಿ ಸಂಜು ಸ್ಯಾಮ್ಸನ್ ತಮ್ಮಗಳನ್ನ ಕೇರಳದ ಅಭಿಮಾನಿಗಳು ಕೇರಳಿಗರನ್ನು, ಮಲಯಾಳಿಗಳನ್ನು ಧೋರಣೆ ಮಾಡ್ತಾ ಇದ್ದಾರೆ, ಭಾರತ ತಂಡದಲ್ಲಿ ಹಾಕೋತಾ ಇಲ್ಲ ಅಂತ ಹೇಳಿಬಿಟ್ಟು ಸ್ಟ್ರೈಕ್ ಎಲ್ಲ ಮಾಡಿದ್ರು, ನಿಮ್ಮನ್ನು ಭಾರತ ತಂಡಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು. ಈ ಬಾರಿ ಚಾನ್ಸ್ ಕೊಟ್ಟಿದ್ದಾರೆ. ತುಂಬ ಜನರ ಪ್ರಶ್ನೆ ಅದೇ ಆಗಿದ್ದು, ಸಂಜು ಸ್ಯಾಮ್ಸನ್ ಅವ್ರನ್ನ ನೀವು ಯಾಕೆ ಹಾಕೋತಾ ಇಲ್ಲ, ಯಾಕೆ ಹಾಕೋತಾ ಇಲ್ಲ ಅಂತ ಹೇಳಿಬಿಟ್ಟು. ಆದರೆ ನೀವೇನು ಬರೀ I P L hero ಆಗಿಬಿಟ್ಟಿದ್ದೀರಿ. I P L hero ಆದರೆ ಇಲ್ಲಿ ನಡೆಯಲ್ಲ ರೀ, ಭಾರತ ತಂಡದಲ್ಲಿ ಹೀರೋ ಆಗಬೇಕಲ್ವಾ? I P ಎಲ್ಲಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ನಾಯಕನಾಗಿ ರಾಜಸ್ಥಾನ್ ರಾಯಲ್ಸ್ ತಂಡದ ಪರವಾಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದೀರಿ. ಆದರೆ ಭಾರತ ತಂಡದ ಪರವಾಗಿ ಇಪ್ಪತ್ತ್ಮೂರು ಎಸೆತಗಳಲ್ಲಿ ಹನ್ನೆರಡು ರನ್ನನ್ನು ಹೊಡೆದು ಔಟಾಗಿ ಬಂದಿದ್ದೀರಾ ಅಂದರೆ ಏನು ಹೇಳೋಣ? ಆ ಏನು ಹೇಳ್ಬೇಕೋ ಬಿಡಬೇಕೋ ಒಂದು ಗೊತ್ತಿಲ್ಲ. ಇದಾದ ಮೇಲೆ ರಿಂಕು ಅವರು, ರಿಂಕು ಸಿಂಗ್ ಹದಿನಾಲ್ಕು ಬಾಲ್ಗೆ ಹದಿನೇಳು ರನ್ನನ್ನು ಹೊಡೆದಿದ್ದಾರೆ. ಇರಲಿ, ಇನ್ನೂ ಒಂದು ಅವಕಾಶವನ್ನು ರಿಂಕು ಅವರಿಗೆ ಕೊಡ್ಬೋದು. ಯಾಕಪ್ಪ ಅಂದರೆ ತುಂಬ ಒಳ್ಳೆ ಪ್ರದರ್ಶನವನ್ನು ಕೊಟ್ಟಿದ್ದಾರೆ ಇದಕ್ಕೆ ಮುಂಚೆ. ಯಾವಾಗ ಅಂತಂದರೆ ಸೌತ್ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಮ್ಯಾಚ್ಗಳಲ್ಲಿ ಎಲ್ಲ, ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಮ್ಯಾಚ್ಗಳಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಇದು O D I match, O D I ಪಿಚ್ಚನ್ನು ರಿಂಕು ಅವರು ಇನ್ನೂ ಅರ್ಥ ಮಾಡಿಕೊಳ್ಳೇಬೇಕು. ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಆಡಿದ್ದು ಅಂದರೆ ಯಂಗ್ಸ್ಟಾರ್ ಸಾಯಿ ಸುದರ್ಶನ್. ಸಾಯಿ ಸುದರ್ಶನ್ ಅವರು ಮೂಲತಃ ತಮಿಳ್ನಾಡವರು. ಅವರು ಮುಂಬೈ ಇಂಡಿಯನ್ಸ್ ಪರವಾಗಿ ಆಡ್ತಾ ಇದ್ದರು. ಪರವಾಗಿಲ್ಲ, ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದರು. ನಾವು ಕೂಡ ಅವ್ರ ಆಟವನ್ನು ನೋಡಿದ್ದು. ಸೊ ಅದನ್ನೇ ನೋಡಿದಂತಹ ಭಾರತ ತಂಡ ಅವರನ್ನು ತಂಡಕ್ಕೆ ಸೇರಿಸ್ಕೊಂಡಿದೆ. ಚೆನ್ನಾಗಿ ಆಡ್ತಾ ಇದೆ, ಆಡ್ತಾ ಇದ್ದಾರೆ ಸಾಯಿ ಸುದರ್ಶನ್ ಅವರು. ಅದಾದಮೇಲೆ ನಮ್ಮ ಕನ್ನಡಿಗ ಮತ್ತು ಭಾರತ ತಂಡದ ನಾಯಕ ನಮ್ಮ ಕೆ ಎಲ್ ರಾಹುಲ್ ಅವರು ಆಡಿದ್ರು ಚೆನ್ನಾಗಿ, ನಿಂತಾಡುವ ಎಲ್ಲ ಇಂಟೆಂಟನ್ನು ತೋರಿಸಿದ್ರು. ಆದರೆ ಕೆ ಎಲ್ ರಾಹುಲ್ ಅವರು ಒಬ್ಬರು ನಿಂತಿದ್ರು ಕೂಡ ಒಂದು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತರ ಗಡಿ ದಾಟ್ತಿತ್ತೇನೋ ಸ್ಕೋರು. ಆದರೆ ಈ ರೀತಿಯಾಗಿ ಆ ಔಟ್ ಆಗಿಬಿಡುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಕೆ ಎಲ್ ರಾಹುಲ್ ಅವರು ಕೂಡ ಅರವತ್ನಾಲ್ಕು ಎಸೆತಗಳಲ್ಲಿ ಐವತ್ತಾರನ್ನು ಹೊಡೆದು ಔಟಾಗಿದ್ದಾರೆ. ಒಂದು ಡೀಸೆಂಟ್ ಸ್ಕೋರನ್ನೇ ಮಾಡಿದ್ದಾರೆ. ಒಂದು ವೇಳೆ ಕೆ ಎಲ್ ಅವರು ಕೊನೆವರೆಗೂ ನಿಂತಿದ್ರೆ ಅದ್ರ ಗತಿ ಬೇರೆ ಆಗ್ತಿತ್ತೇನೋ. ಯಾಕಂದರೆ ಕೆ ಎಲ್ ರಾಹುಲ್ ಅವರು ಓ ಡಿ ಐ ವರ್ಲ್ಡ್ ಕಪ್ಪಲ್ಲಿ ಆಡಿ ಬಂದಂತಹ ಪ್ಲೇಯರು. ಓ ಡಿ ಐ ವರ್ಲ್ಡ್ ಕಪ್ಪಲ್ಲಿ ಆಡಿ ಬಂದಂತಹ ಪ್ಲೇಯರ್ಗಳು ಆಲ್ಮೋಸ್ಟ್ ತುಂಬ ಕಮ್ಮಿ, ಯಾರೂ ಇಲ್ಲ ಅನ್ಕೋತೀನಿ. ಇವರು ಕೆ ಎಲ್ ರಾಹುಲ್ ಇದ್ದಾರೆ ಮತ್ತು ಕುಲ್ದೀಪ್ ಇದ್ದಾರೆ ಇವತ್ತು. ಅವರು ಬಿಟ್ಟರೆ ಯಾರೂ ಇಲ್ಲ ಅನ್ಕೋತೀನಿ, ಯಾರೂ ಇಲ್ಲ ರೀ, ಅವರೇ ಇರೋದು. ರವೀಂದ್ರ ಜಡೇಜಾ ಮೋಸ್ಟ್ಲಿ ಇದ್ದಾರೇನೋ ಅಂದ್ಕೊಂಡೆ. ನೋ, ರವೀಂದ್ರ ಜಡೇಜಾ ಅವರು ಕೂಡ ಇವತ್ತಿನ ಒಂದು ಆ್ಯಕ್ಷನಲ್ಲಿ ಇಲ್ಲ, ಇವತ್ತಿನ ಸ್ಕ್ವಾಡಲ್ಲಿ. ಸೊ ಅದರಿಂದ ಆಡ್ತಾರೆ ಅಂತ ಹೋಪಿತ್ತು. ಒಂದು ವೇಳೆ ಕೊನೆವರೆಗೂ ಕೂಡ ಅವರಿಗೆ ಅವರು ಇದ್ದಿದ್ರೆ ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತನ್ನು ದಾಟಿಸ್ತಿದ್ರೇನೋ, ಆದರೆ ಅದು ಸಾಧ್ಯವಾಗಲಿಲ್ಲ. ಕೊನೆಗೆ ಇನ್ನೂರ ಹನ್ನೊಂದು ರನ್ಗಳಿಗೆ ಎಲ್ಲ ವಿಕೆಟ್ಗಳನ್ನ ಕಳ್ಕೊಂಡು ಶರಣಾಗತರಾಗಬೇಕಾಯಿತು. ಇನ್ನು ಶರಣಾಗತಿ ಅಂದರೆ ಇನ್ನೂ ಸೋತಿಲ್ಲ. ಈ ಸ್ಕೋರು ಅಂತ ಸೋಲೋ ಅಂತ ಸ್ಕೋರೇ ಇದು. ಈ ಸ್ಕೋರನ್ನು ಯಾರು ಬೇಕಾದರೂ ಡಿಫೆಂಡ್ ಮಾಡ್ತಾರೆ, ಚೇಸ್ ಮಾಡೇ ಮಾಡ್ತಾರೆ. ಅದು ಅಲ್ಲದೆ ಸೌತ್ ಆಫ್ರಿಕಾ ಅಂತ ಸ್ಟ್ರಾಂಗ್ ಟೀಮ್ ಚೇಸ್ ಮಾಡದೇ ಇರ್ತಾರಾ? ಚೇಸ್ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಮತ್ತು ನನ್ನ ಈ ಅನಾಲಿಸಿಸ್ ನಿಮಗೆ ಏನು ಅನ್ನಿಸ್ತು ಅದು ನೀವು ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆರ್ ಸಿ ಬಿ, ಜೈ ಭುವನೇಶ್ವರಿ ದೇವಿ.